ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಉಷ್ಣ ಎಂಬ ಪಾಠದಲ್ಲಿನ ಚಟುವಟಿಕೆ 3.3 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ಕೆಲವು ಸ್ನೇಹಿತರ ದೇಹದ ತಾಪವನ್ನು ವೈದ್ಯಕೀಯ ತಾಪಮಾಪಕವನ್ನು ಉಪಯೋಗಿಸಿ ಅಳೆಯೋದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, ಮೊದಲನೇದಾಗಿ ವೈದ್ಯಕೀಯ ತಾಪಮಾಪಕ ಹಾಗೂ ನಂಜು ನಿರೋಧಕ, ಈ ಎರಡು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಈ ಚಟುವಟಿಕೆ ಮಾಡುವ ವಿಧಾನವನ್ನು ನಾವು ನೋಡೋದಾದರೆ, ಕೆಲವು ಸ್ನೇಹಿತರ ಅಂದರೆ ಕನಿಷ್ಠ 10 ವಿದ್ಯಾರ್ಥಿಗಳ ಅಥವಾ ಸ್ನೇಹಿತರ ದೇಹದ ತಾಪವನ್ನು ನಾವು ಅಳಿಬೇಕಾಗುತ್ತದೆ. ಹೇಗೆ ಅಳೆಯೋದು ಅನ್ನುವ ಒಂದು ಮಾದರಿಯನ್ನು ಚಟುವಟಿಕೆ 3.2 ನಾನು ಮಾಡಿ ತೋರಿಸಿದ್ದೀನಿ. ಆ ಒಂದು ವಿಡಿಯೋವನ್ನು ನೀವು ಗಮನಿಸಿ ಅದರ ಪ್ರಕಾರ ನೀವು ಅಳಿಬೇಕಾಗುತ್ತದೆ. ಅದರ ಪ್ರಕಾರ ನಾವು 10 ಜನರ ಅಂದರೆ 10 ಸ್ನೇಹಿತರ ಅಥವಾ 10 ವಿದ್ಯಾರ್ಥಿಗಳ ಕನಿಷ್ಠ ತಾಪವನ್ನು ನಾವು ದೇಹದ ತಾಪವನ್ನು ಅಳತೆ ಮಾಡಿ ನಾವು ಕೋಷ್ಟಕ 3.2 ದಾಖಲಿಸಬೇಕಾಗುತ್ತದೆ. ನಾವು ಈಗ ನೋಡೋಣ. ಇಲ್ಲಿ ನಾನು ತೆಗೆದುಕೊಂಡಿರುವ ವಿದ್ಯಾರ್ಥಿಗಳ ಹೆಸರು 10 ವಿದ್ಯಾರ್ಥಿಗಳ ಹೆಸರನ್ನು ನಾನು ತೆಗೆದುಕೊಂಡಿದ್ದೀನಿ. ಅದರಲ್ಲಿ ಹಸನ್ ಸಾಬ್ ವಾಲಿಕಾರ್, ಕಸ್ತೂರಿ, ರಾಹುಲ್, ಹೀನಾ ಕೌಸರ್, ರಮೇಶ್, ಕಾರ್ತಿಕ್, ಶಿಲ್ಪಾ, ಕರುಣ್, ಪ್ರತಿಭಾ, ಮೈತ್ರ, ಈ 10 ವಿದ್ಯಾರ್ಥಿಗಳ ದೇಹದ ತಾಪವನ್ನು ನಾನು ಅಳತೆ ಮಾಡಿ ಅದನ್ನು ನಾನು ಇಲ್ಲಿ ಬರೆದಿದ್ದೀನಿ. ಹಸನ್ ಸಾಬ್ ವಾಲಿಕಾರ ಎಂಬ ವಿದ್ಯಾರ್ಥಿಯ ದೇಹದ ತಾಪ 37 ಡಿಗ್ರಿ ಸೆಲ್ಸಿಯಸ್, ಕಸ್ತೂರಿ ಎಂಬುವರ ದೇಹದ ತಾಪ 37.7 ಡಿಗ್ರಿ ಸೆಲ್ಸಿಯಸ್, ರಾಹುಲ್ ಎಂಬ ವಿದ್ಯಾರ್ಥಿಯ ದೇಹದ ತಾಪ 37.6 ಡಿಗ್ರಿ ಸೆಲ್ಸಿಯಸ್, ಹೀನಾ ಕೌಸರ್ ವಿದ್ಯಾರ್ಥಿಯ ದೇಹದ ತಾಪ 37.1 ಡಿಗ್ರಿ ಸೆಲ್ಸಿಯಸ್, ರಮೇಶ್ ಎಂಬ ವಿದ್ಯಾರ್ಥಿಯ ದೇಹದ ತಾಪ 38 ಡಿಗ್ರಿ ಸೆಲ್ಸಿಯಸ್, ಕಾರ್ತಿಕ್ ವಿದ್ಯಾರ್ಥಿಯ ದೇಹದ ತಾಪ 37.5 ಡಿಗ್ರಿ ಸೆಲ್ಸಿಯಸ್, ಶಿಲ್ಪಾ ಎಂಬ ವಿದ್ಯಾರ್ಥಿಯ ದೇಹದ ತಾಪ 37.5 ಡಿಗ್ರಿ ಸೆಲ್ಸಿಯಸ್, ಕರುಣ್ ಎಂಬ ವಿದ್ಯಾರ್ಥಿಯ ದೇಹದ ತಾಪ 37.2 ಡಿಗ್ರಿ ಸೆಲ್ಸಿಯಸ್, ಪ್ರತಿಭಾ ಎಂಬ ವಿದ್ಯಾರ್ಥಿಯ ದೇಹದ ತಾಪ 37.2 ಡಿಗ್ರಿ ಸೆಲ್ಸಿಯಸ್, ಮೈತ್ರ ಎಂಬ ವಿದ್ಯಾರ್ಥಿಯ ದೇಹದ ತಾಪ 37.5 ಡಿಗ್ರಿ ಸೆಲ್ಸಿಯಸ್. ಈ ರೀತಿಯಾಗಿ ನಾನು ಈ ವಿದ್ಯಾರ್ಥಿಗಳ ದೇಹದ ತಾಪವನ್ನು ವೈದ್ಯಕೀಯ ತಾಪಮಾಪಕವನ್ನು ಬಳಸಿ ಅಳತೆ ಮಾಡಿ ತದನಂತರ ನಾನು ಇಲ್ಲಿ ಬರೆದಿದ್ದೀನಿ. ಆತ್ಮೀಯರೇ, ಇದುವರೆಗೂ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ತಾಲೂಕು ಮುದ್ದೇಬಿಹಾಳ, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.